ಓಂ ಚಿದಂಬರ ಮಠಾಧೀಶಂ ಸಿದ್ಧಾರೂಢ ಯತೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಘ್ರಿ ಕಮಲದ್ವಂದ್ವಂ ತಾಪತ್ರಯ ನಿವಾರಕಂ ಶಾಂತೇಕ ಪದದಂ ದೇವಂ ಸಿದ್ಧಾರೂಢಮಹಂ ಭಜೆ, ಸಿದ್ಧಾರೂಢಮಹಂ ಭಜೆ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಮಹಾದೇವ್. ಸದ್ಗುರುಗಳ ಶ್ರೀಚರಣಕ್ಕೆ ದೀರ್ಘ ನಮಸ್ಕಾರ ಅರ್ಪಿಸಿ, ಸಿದ್ಧಾರೂಢರ ಪವಿತ್ರ ಪಾದಗಳಿಗೆ ಅನಂತ ಕೋಟಿ ದೀರ್ಘ ನಮಸ್ಕಾರ ಅರ್ಪಿಸಿ, ಮೌನಯೋಗಿ ಗುರುನಾಥಾರ್ಯರ ಪವಿತ್ರ ಪಾದಕ್ಕೆ ಅನಂತ ದೀರ್ಘ ನಮಸ್ಕಾರ ಅರ್ಪಿಸಿ, ಹಾಗೂ ಸೋಮಲಿಂಗೇಶ್ವರರ ಪವಿತ್ರ ಪಾದಗಳಿಗೆ ಅನಂತ ಕೋಟಿ ದೀರ್ಘ ನಮಸ್ಕಾರ ಅರ್ಪಿಸಿ, ಮಹಾತಪಸ್ವಿಯಾಗಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮ ಸದ್ಗುರು ಅಮೋಘ ಸಿದ್ದೇಶ್ವರರ ಪವಿತ್ರ ಪಾದಗಳಿಗೆ ಅನಂತ ಅನಂತ ದೀರ್ಘ ನಮಸ್ಕಾರ ಅರ್ಪಿಸಿ, ಹಾಗೂ ಶ್ರೋತ್ರಿಯರು ಬ್ರಹ್ಮರ್ಷಿಯಾಗಿರ್ತಕ್ಕಂಥ ಮದಗೊಂಡೇಶ್ವರಪ್ಪಗಳ ಶ್ರೀಶರಣಕ್ಕೂ ನಮಸ್ಕರಿಸಿ, ಹಾಗೂ ಈ ಕಾರ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಶ್ರೋತ್ರಿಯರು ಬ್ರಹ್ಮರ್ಷಿಯಾಗಿರ್ತಕ್ಕಂಥ ಗೋಳೇಶ್ವರಪ್ಪಗಳ ಶ್ರೀಚರಣಕ್ಕೂ ದೀರ್ಘ ನಮಸ್ಕಾರ ಅರ್ಪಿಸಿ, ಹಾಗೂ ಇಲ್ಲಿ ಬ್ರಹ್ಮ ವೇದಿಕೆ ಮೇಲೆ ಅವರಿವರೆನ್ನದೆ ಎಲ್ಲ ಮಹಾತ್ಮರಿಗೂ ಶರಣುಗಳನ್ನು ತಿಳಿಸುತ್ತಾ, ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಭಕ್ತ ವೃಂದಕ್ಕೂ ಹಾಗೂ ವೈದ್ಯರ ಮನೆತನಕ್ಕೂ ಎಲ್ಲರಿಗೂ ಶರಣುಗಳನ್ನು ತಿಳಿಸುತ್ತಾ ಇವತ್ತಿನ ಕಾರ್ಯಕ್ರಮ ಭಾಗಗಳಾಗೋಣ. ಈ ಕಾರ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಗುಳೇಶ್ವರರ 27ನೇ ಪುಣ್ಯಾರಾಧನೆ, 27ನೇ ಪುಣ್ಯಾರಾಧನೆಯನ್ನ ವಜ್ಜಿ ಬಂಧುಗಳು ನಡೆಸ್ತಾ ಬಂದಾರ. ಯಾಕಂದ್ರೆ ರಗಡ ಮಂದಿ ಉಪದೇಶ ತಗೊಂಡವ್ರಿದಾರ. ಪುಣ್ಯತಿಥಿ ಮಾಡಿದ್ರೆ ತಮ್ಮ ತಂದೆ ತಾಯಿ ಪುಣ್ಯತಿಥಿ ಮಾಡಂಗಿಲ್ಲ. ಗುರುಗಳ ಪುಣ್ಯತಿಥಿ ಮಾಡ್ಬೇಕಾಗಿತ್ತು ಅಂದ್ರೆ ಅವ್ರ ಮನೆಯೊಳಗೆ ಇದ್ದಂತ ಎಷ್ಟು ಸಂಸ್ಕಾರ, ಹೆಂಗ ಸಂಸ್ಕಾರ ಇರ್ಬೇಕು. ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರು ಹಿಡ್ಕೊಂಡು ಹೆಣ್ಮಕ್ಳು ಎಲ್ಲ ಪರಿವಾರದವರು ಈಗಿನ ಪುಣ್ಯಾರಾಧನೆ ಮಾಡ್ಕೊಂಡ್ ಬರ್ತಾರೆ. ನಾವು ಬರ್ಲಾಕತ್ತಿ ಒಂದು 7-8 ವರ್ಷ ಆತು. ಎಲ್ಲರೂ ಆತ್ಮ ಕಳಕಳಿಯಿಂದ ಸೇವಾದಿಗಳು ಮಾಡಿ ಅನ್ನದಾನ, ವಸ್ತ್ರದಾನ, ಎಲ್ಲ ದಾನಗಳು ಮಾಡಿ ಮೇಲಾಗಿ ಜ್ಞಾನದಾನವನ್ನು ಎಲ್ಲೆಲ್ಲೂ ಮೂರು ಮೂಲೆಯಿಂದ ಮಹಾತ್ಮರು ತರಿಸಿ ಅವ್ರ ಕಡೆಯಿಂದ ಹಿತೋಪದೇಶವನ್ನು ಕೇಳಬೇಕನ್ನುವಂಥ ಭಾವ. ಎಷ್ಟೋ ಮಂದಿ ಜಾತ್ರೆ ಮಾಡಿ ಬಿಡೋರ್ದಾರ. ಜಾತ್ರೆ ಬೇರೆ, ಸಪ್ತಾಹ ಬೇರೆ. ಅದಕ್ಕೆ ಇವರು ಪುಣ್ಯತಿಥಿ, ಪುಣ್ಯತಿಥಿ ಅಂದ್ರೆ ಪುಣ್ಯ ಅಂದ್ರೆ ಪುಣ್ಯದ ಪ್ರಭಾವದಿಂದ ಏನ್ ಮಾಡಕತ್ತೀವಿ ನಾವು? ನಮ್ಮ ಮಾನವ 84 ಲಕ್ಷ ಜೀವರಾಶಿಯಲ್ಲಿ ಹುಟ್ಟಿ ಬಂದವ್ರು ಮಾನವ ಜನ್ಮ ಬಂದ ಒಂದು ಪುಣ್ಯ. ಹುಟ್ಟಿ ಬಂದ ಬಳಿಕ ಮಾನವ ಜನ್ಮ ಹುಟ್ಟಿ ಬಂದ ಒಂದು ಪುಣ್ಯ. ಅದು ಹುಟ್ಟಿ ಬಂದ ಬಳಿಕ ನಮ್ಮ ಕಣ್ಣು, ಕೈ, ಕಾಲು ಅವುಗಳೆಲ್ಲ ಸರಿಯಾಗಿರ್ಬೇಕಾದ್ರೆ ಇದೊಂದು ಪುಣ್ಯ. ಇದೆಲ್ಲ ಇದ್ರು ಸಹಿತ ಇವೆಲ್ಲ ಇದ್ರು ಸಹಿತ ನಮಗೆ ಬಲ್ಲಿದ ಗುರುಗಳು ಸಿಗಬೇಕಾದ್ರೆ ಅದೊಂದು ದೊಡ್ಡ ಪುಣ್ಯ. ಎಲ್ಲರಿಗೂ ಎಷ್ಟೋ ಮಂದಿ ಗುರುಗಳು ಸಿಗಂಗಿಲ್ಲ. ಅದಕ್ಕೆ ಹೇಳ್ತಾರು, ಹರಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ. ಹರ ಅಂದ್ರೆ ಪರಮಾತ್ಮ, ಹರಪೂಜೆ ಗುರು ಸೇವೆ, ಗುರುನಾಥನ ಸೇವೆ ಮನ ಮುಟ್ಟಿ ಮಾಡ್ತೀನಿ ಎಲ್ಲಾರು. ಹರಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ. ವರ ಅಂದ್ರೆ ಶ್ರೇಷ್ಠವಾದಂತ ಪುಣ್ಯ. ಎಲ್ಲರ ಪುಣ್ಯ ಇದ್ದಿತ್ತು ಸುಕೃತ ಬಹಳ ದೊಡ್ಡ ಪುಣ್ಯ ಆಯ್ತದ. ಅದಕ್ಕೆ ಸುಕೃತ ತರ, ಧರ್ಮ ತರ, ಜ್ಞಾನ ತರ ಹಲವಾರು ಪರ್ಯಾಯ ಶಬ್ದಗಳದಾವ. ಅಂತ ಪುಣ್ಯತಿಥಿಯನ್ನ 27 ವರ್ಷ ಪರ್ಯಂತರವಾಗಿ ಯಥಾ ಪ್ರಕಾರವಾಗಿ ಇದನ್ನೆಲ್ಲ ಮಾಡ್ತಾ ಬಂದ್ರಿಂದ ಬಳಿಕ ಅದಕ್ಕೆ ಏನ್ ಹೇಳ್ತಾರೆ ಜ್ಞಾನದಾಗ, ಗುರು ಕಳಕಳಿ ಸಾವ, ಶಿಷ್ಯ ತಳಮಳೆ ಸಾವ. ಗುರುವಿನಲ್ಲಿ ಕಳಕಳ್ಬೇಕು. ಯಾವಾಗ ನನ್ನ ಭಕ್ತರು ಉದ್ಧಾರ ಮಾಡಿ ಅನ್ನುವಂಥದ್ದು ಗುರುವಿನಲ್ಲಿ ಕಳಕಳ್ಬೇಕು. ಇನ್ನು ಶಿಷ್ಯರಲ್ಲಿ ಏನ್ ಬೇಕಂದ್ರೆ ತಳಮಳಿ ಬೇಕು. ಯಾವಾಗ ಗುರುನಾಥನ ಉಪಕಾರ ತೀರ್ಸಿನು, ನಾವು ಉದ್ಧಾರ ಆದಿನು, ಈ ಜಗತ್ತಂದ್ರೆ ಏನು, ಈ ಜಗತ್ತಂದ್ರೆ ಏನು, ಈ ಪ್ರಪಂಚ ಹೆಂಗ ಬಂತು, ಈ ಮಾಯಾ ಪ್ರಪಂಚ ಹೆಂಗ ಬೇಕು, ಇದರಿಂದ ಬಿಡುಗಡೆ ಆಗ್ಬೇಕಾದ್ರೆ ಉಪಯೋಗ ಏನ, ಇದರಿಂದ ನಾವು ಬಿಡುಗಡೆ ಆಗ್ಬೇಕಾದ್ರೆ ಉಪಯೋಗ ಏನ, ಇದರಿಂದ ಬಿಡುಗಡೆ ಆಗ್ಬೇಕಾದ್ರೆ ಉಪಯೋಗ ಏನಪ್ಪಾ ಅಂತಂದ್ರೆ ಸದ್ಗುರುನಾಥನ ನಮಗೆ ಬಿಡುಗಡೆ ಮಾಡ ಮತ್ತೆ ಯಾರು ಮಾಡಂಗಿಲ್ಲ. ಬಂದು ಬಳಗದವ್ರು ಬಂದು ಬಂಧನದಾಗ ಹಾಕೋದಾರೆ. ಹುಡುಗಿ ದೊಡ್ಡಕ್ಕಾದ್ರು ಹುಡುಗಿ ದೊಡ್ಡವರಾದ್ರು ತಾವು ಎಲ್ಲ ಬಂಧನದಾಗ ಬಿದ್ದಿರ್ತಾರ. ತಾವು ಎಲ್ಲ ಬಂಧನದಾಗ ಬಿದ್ರು ಸಹಿತ ನಮ್ಮನ್ನೂ ಬಂಧನದಾಗ ಹಾಕುವಂಥದ್ದು ಈ ಪ್ರಾಪಂಚಕರು. ಪ್ರಪಂಚ ಮಾಡಬಾರ್ದಲ್ಲ, ಪ್ರಪಂಚ ಮಾಡ್ತಾನೆ. ಈಗ ಎಲ್ಲಾರು ಶಿವಶರಣರಾಗಲಿ ಎಲ್ಲಾ ಶರಣರು ಪ್ರಪಂಚ ಮಾಡ್ಕೊಂತ ಬರ್ತಾರ. ಅದಕ್ಕೆ ನಿಂತ್ಕೊಂಡು ಹೇಳ್ತಾರೆ 16 ಪದಾಗ, ಜಾಣನು ಲೌಕಿಕ ಪಾರಮಾರ್ಥ ಎರಡನು. ಯಾರು ಜಾಣತ್ತಾರ ಅಂದ್ರೆ ಎರಡೂ ಕೂಡಿ ನಡ್ಸ್ಕೊಂಡು ಹೋದಾಗ ಜಾಣ ಅಂತಾರ ಅವಾಗ. ಈಗ ಪೂಜಾ ಮಾಡಕ್ ಹತ್ತಿದ್ರ, ಪೂಜಾ ಮಾಡಿ ಹೊಸಾಗಿ ಪೂಜಾ ಮಾಡಕತ್ತಂದ್ರ ಈ ಗಂಟಿ ಹಿಂಗ್ ಅಳಿಗಾಡ್ಸಕತ್ತಾನ, ಹಿಂಗ್ ಗಂಟಿ ಬಾರ್ಸಕತ್ತಂದ್ರ ಈ ಧೂಪಾರ್ತಿ ನಿಂದಿರ್ತದ ಕೈಯಾಗ. ಇದು ನಡಿಬೇಕು, ಇದು ನಡಿಬೇಕಾದ್ರೆ ಎರಡು ನಡಿಬೇಕಾದ್ರೆ ನಮ್ಗೆ ಸ್ವಲ್ಪ ಪ್ರಾಕ್ಟೀಸ್ ಐತಿ. ಇದು ಇದು ಇರ್ಬೇಕು ಚಾಲು. ಇದು ಇದನ್ನ ಬೆಳಗಾಕತ್ತಿ, ಏನು ಇತ್ತು, ಏನ್ ಬೆಳಗ ಐತಿ, ಏನ್ ಮಾಡೋದ್ರಿ, ಹೌದಲ್ಲ? ಜಾಣನು ಲೌಕಿಕ ಪಾರಮಾರ್ಥ. ಲೌಕಿಕ ಪ್ರಪಂಚ ಮಾಡ್ರಿ, ಪ್ರಪಂಚ ಮಾಡ್ರಿ ಏನು ಸನ್ಯಾಸ ಆಗ್ಲಿ ಮಾಡ್ರಿ ಸಹಿತ, ಆದ್ರೆ ಎದ್ದು ಎದ್ದು ಇಲ್ಲಂಗ ಒಂದಿನ ಬಿಟ್ಟು ಹೋಗೋದು ಇದೇನು ಬರಂಗಿಲ್ಲ. ಆದ್ರೆ ಸದ್ಗುರುನಾಥನ ಯಾವಾಗ ಸೇವಾದಿಗಳು ಮಾಡ್ಕೊಂಡು ಅತ್ಯಂತ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ ಆಗ್ಬೇಕಾದ್ರೆ ಸದ್ಗುರುನಾಥನ ಬೇಕು. ಎಂಥ ಗುರು ಬೇಕಂದ್ರೆ ಶ್ರೋತ್ರಿಯ ಬೇಕು, ಬ್ರಹ್ಮರ್ಷ ಬೇಕು. ಶ್ರೋತ್ರದ್ದು ಬೇಕು, ಬ್ರಹ್ಮರ್ಷ ಬೇಕ. ಶ್ರೋತ್ರದ್ದು ಯಾಕಂದ್ರೆ ಒಂದ ಬ್ರಹ್ಮರ್ಷ ನಡೆಯಂಗಿಲ್ಲ ಎಲ್ಲ ಹಲವಾರು ಉಪನಿಷತ್ತುಗಳು, ವೇದಗಳು, ಹಲವಾರು ಗ್ರಂಥಗಳನ್ನು ಅಭ್ಯಾಸ ಮಾಡಿ ಎಲ್ಲವನ್ನ ಅರಗತ್ತು ಮಾಡಿಕೊಂಡು, ಎಲ್ಲವನ್ನ ಅರಗತ್ತು ಮಾಡಿಕೊಂಡು ಶಿಷ್ಯರಿಗೆ ದಾರಿ ಎಳಿಬೇಕು. ಹೆಂಗ ಆಕಳ ಮೇಲಕ್ಕೆ ಹೋಗಿರ್ತೈತೆ ಅರಣ್ಯಕ್ಕೆ, ಆಕಳ ಮೇಲ ಕರಣಿ ಹೋಗಿರ್ತೈತಿ, ಕೊಟ್ಟಿಗೆ ಒಳಗ ಮನೆಯೊಳಗ ಕರು ಇರ್ತೈತಿ. ಆ ಕರು ಏನ್ ಮಾಡ್ತೈತಿ? ಯಾವಾಗ ನನ್ನ ತಾಯಿ ಬಂದಳು, ಯಾವಾಗ ನನ್ನ ತಾಯಿ ಬಂದಳು, ಯಾವಾಗ ಬಂದ ಯಥೇಚ್ಛವಾಗಿ ಹಾಲು ಕುಡಿದಿನ ಅಂತೇಳಿ ಕರು ಚಿಂತನೆ ಚಿಂತೆ ಮಾಡ್ತೈತಿ. ಅಲ್ಲಿ ಮೇಲಕ್ಕೆ ಹೋದ್ರೆ ಸಹಿತ, ಅಡವೆ ಒಳಗೆ ಹೋದ್ರೆ ಸಹಿತ ಆಕಳ ಏನ್ ಮಾಡುದು? ಮೇಯ್ತೈತಿ, ಎಲ್ಲ ಮಾಡ್ತೈತಿ. ತಿರುಗಾಡು ಸಹಿತ ಯಾವ ಮೇಲ್ ಹೊಟ್ಟೆ ತುಂಬ್ತಂದ್ರ ಆ ಕಾವಲ್ದಾರ ಏನ್ ಕಾಯಲಕ್ಕೆ ಹೋಗಿರ್ತಾನ, ಅವ್ನ ಕಣ್ಣು ತರಿಸ್ಕೊಂಡು ನನ್ನ ಕಂದನ ಮುಖ, ನನ್ನ ಮಗನ ಮಗಳ ಮುಖ, ಮಗ ಮುಖ ಯಾವಾಗ ನೋಡಿ ಯಾವಾಗ ಹೋಗಿ ನನ್ನ ಆ ಕರುವಿಗೆ ಹಾಲು ಕುಡಿಸಿ ಅನ್ನುವಂಥದ್ದು ಆ ಕಳಕಳಿ ಇರ್ತೈತಿ ಆಕಳಲ್ಲಿ. ಅದನ್ನಂತ ನಾವು ಬರ್ನ ಹಿಡ್ಕೋತೀವಿ, ಕದ ಮಾರಿ ತೋರಿಸಿ ಹಿಡ್ಕೋತೀವಿ, ನಮ್ಮ ಯಾಕೆ ಪರಿವಾರ ಅದು ಕರುವಿನಲ್ಲಿ ಬೇಕು, ಮೇಲಾಗಿ ಆಕಳ ಎಳಿಬೇಕು. ಅದಕ್ಕೆ ಹೇಳ್ತಾರು ಅಂತ ಗುರುಗಳು ಬೇಕ. ಎಲ್ಲವನ್ನ ಹಾಲು ಸಂಗ್ರಹ ಮಾಡ್ಕೊಂಡು ತನ್ನ ಕರುವಿಗೆ ಹಾಕಿ ಕೊಡ್ತಿದ್ವು. ಹಂಗೆ ಇವರೆಲ್ಲಾರು ಮಹಾತ್ಮರು. ನೋಡೇನ್ ಬಿಡ್ರಿ, ನಾವು ಪ್ರಪಂಚ ಮಾಡ್ತೀವಿ, ಅವರು ಪ್ರಪಂಚ ಹಂಗ ಹಿಂಗಲ್ಲ, ಅದ್ರೊಳಗೆ ಸಹಿತ ಮಹತ್ವ ತಿಳ್ಕೊಂಡಾರ. 4 ವೇದ, 6 ಶಾಸ್ತ್ರ, 28 ಆಗಮಗಳು, 18 ಪುರಾಣಗಳು ಎಲ್ಲವನ್ನ ಅರಗತ ಮಾಡಿಕೊಂಡು ಎಲ್ಲ ಶಿಷ್ಯರಿಗೆ ತಿಳಿಯುವಂಗೆ ಹೇಳ್ಬೇಕಾದ್ರೆ ನಾವು ಸೋತ್ರಿ ಅಂತಾರ. ಶಿಷ್ಯರಲ್ಲಿ ಬರ್ತಕ್ಕಂಥ ಸಂಶಯಗಳನ್ನ ನಿರಸನ ಮಾಡ್ಬೇಕು. ಈಗ ನಾವು ಯಾರು ಶಿಷ್ಯ ನಾವು ಗುರುವಿಗೆ ತಿಳಿಯಂಗಿರೋದ್ ಬಳಕ ಅಂತ ಗುರುಗಳ ತಗೊಂಡು ಏನ್ ಮಾಡ್ದ ಅಂದ್ರೆ ಮಾತು ಹೇಳ್ತಾರು, ಬಳ್ಳಿ ಗುರುಡ ಕೂಡಿ ಹಳ್ಳ ಬಿದ್ದಂತೆ ಸರ್ವಜ್ಞ. ಬಳ್ಳಿ ಗುರುಡ ಅವಂಗ ಬರಂಗಿಲ್ಲ, ಬಳ್ಳಿ ಗುರುಡ ಕೂಡಿ ಹಳ್ಳ ಬಿದ್ದಂತೆ ಸರ್ವಜ್ಞ. ಗುರುವಿನ ನೋಡು ಮಾಡ್ಕೋಬೇಕು, ನೇರ ಸೋಸಿ ಕುಡಿಬೇಕಂತ. ಗುರುವಿನ ನೋಡಿ ಮಾಡ್ಕೋಬೇಕ, ಎಂತ ಬೇಕ, ಸೋತ್ರಿ ಬೇಕು, ಬ್ರಹ್ಮನಿಷ್ಠ ಬೇಕ. ಅಂತ ಗುರುಗಳಿಗೆ ನಾವು ಶರಣಾಗತನಾಗಿ ತನುಮನ ಧನು ಮನ ಗುರುವಿಗೆ ಅರ್ಪಣೆ ಮಾಡ್ಬೇಕು. ಆ ಗುರು ಕೊಟ್ಟಂತ ಮಹಾಮಂತ್ರವನ್ನ, ಗುರು ಕೊಟ್ಟಂತ ಮಹಾಮಂತ್ರವನ್ನ ನಿತ್ಯ ಶ್ರವಣ ಮಾಡ್ಬೇಕು, ನಿತ್ಯ ಶ್ರವಣ ಮಾಡ್ಬೇಕ. ಶ್ರವಣ ಅಂದ್ರೆ ಕೇಳು, ಶ್ರವಣ ಮಾಡಿ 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 ಅದನ್ನೇ ಮನನ ಮಾಡ್ಕೋಬೇಕು. ಅದನ್ನೇ ಮನನ ಮಾಡ್ಕೊಂಡು ಮುಂದೆ ನಾವು ನಿಧಿಧ್ಯಾಸಕ್ಕೆ ಹೋಗ್ತೀವಿ. ಆಗ ತನವ ಎಷ್ಟು ಮಾತ್ರದ ಭವದ ಕಡಲವಿದು ಗುರು ಕೃಪೆ, ಸದ್ಗುರುನಾಥನ ಕೃಪೆ ಇದ್ದಾಗ ಎಂಥ ಕೃಪೆ ಬೇಕೋ ಗುರುನಾಥನ ಕೃಪೆ. ಅದಕ್ಕೆ ಜಾತಿನ ಮುಸಲ್ಮಾನ್ ಇದ್ರು ಸಹಿತ, ಶರೀಫರು ಜಾತಿನ ಮುಸಲ್ಮಾನ್ ಇದ್ರು, ಅವ್ರ ಗುರುಗಳು ಬ್ರಾಹ್ಮಣರಿದ್ರು, ಗೋವಿಂದ ಭಟ್ರು. ಆರು ಸಹಿತ ಅವ್ರ ಜಾತಿ ನೋಡ್ಲಿಲ್ಲ. ಎಲ್ಲ ಜಾತಿ ಮೇಲೆ ನಡೆದಾವ ಎಲ್ಲ ವ್ಯವಹಾರಗಳ. ಅದಕ್ಕೆ ಅವನು ಶರೀಫ್ ಹಾಡ್ತಾನೆ, ನನ್ನೊಳಗೆ ನಾ ತಿಳ್ಕೊಂಡೆ, ನನ್ನೊಳಗೆ ನಾ ತಿಳ್ಕೊಂಡೆ, ನನಗ ಬೇಕಾದ ಗುರವಿನ ಮಾಡಿಕೊಂಡೆ, ನನಗ ಬೇಕಾದ ಗಂಡನ ಮಾಡಿಕೊಂಡೆ, ನನ್ನೊಳಗೆ ನಾ, ನನ್ನೊಳಗೆ ನಾ ತಿಳ್ಕೊಂಡೆ, ನನಗ ಬೇಕಾದ ಗಂಡನ ಮಾಡಿಕೊಂಡೆ, ಆಜ್ಞೆ ಪ್ರಕಾರ ನಡ್ಕೊಂಡೆ ನಾ ಎಲ್ಲರ ಹಂಗೊಂದ ಹರಕೊಂಡೆ, ನಾ ಎಲ್ಲರ ಹಂಗೊಂದ ಹರಕೊಂಡೆ, ನನ್ನೊಳಗೆ ನಮ್ಮಲ್ಲಿ ಹದ ಆಯ್ತು. ಅದಕ್ಕೆ ಜ್ಞಾನ ಏನು ಪದ ಹೇಳ್ತಾರು ನಿಜಗುಣ ಶಿವಗಳು. ಬಲ್ಲಾಡು ಸುರರಿ ಭಾವಿಕರು ನೀವೆಲ್ಲಿ, ಎಲ್ಲಿ ಗುರು ಶಿಷ್ಯರು ಮೊದಲಾವುದರಿವ. ಬಲ್ಲಾವರಿದ್ದಾರೆ ಉಸಿರು ಎತ್ತಾರೆ. ಏನು ಉಸಿರುದು? ಗುರುವಿನಿಂದ ಏನು ಲಾಭ, ಶಿಷ್ಯನಿಂದ ಏನು ಲಾಭ, ಗಂಡನಿಂದ ಏನು ಲಾಭ, ಹೆಂಡತಿಯಿಂದ ಏನು ಲಾಭ? ಹೌದಲ್ಲ? ಗಂಡ ಮೊದಲು, ಹೆಂಡತಿ ಮೊದಲು, ಗುರು ಮೊದಲು, ಶಿಷ್ಯ ಮೊದಲು, ಕೋಳಿ ಮೊದಲು, ತತ್ತಿ ಮೊದಲು, ಬೀಜ ಮೊದಲು, ಕಾಯಿ ಮೊದಲು, ಯಾವ ಮೊದಲು ಅನ್ಬೇಕ್ರಿ? ಅಪ್ಪು ಸಾಬ್, ಯಾವ ಮೊದಲು ಅನ್ಬೇಕ? ಯಾವ ಮೊದಲ? ತಲೆ ನಡಿ ವರ್ಷದ ಒಟ್ಟ ಯಾವ ಮೊದಲ? ಅದೇನು ಕೇಳ್ತಾರು? ಜ್ಞಾನನೇ ಮೊದಲು. ಅವರು ಬಲ್ಲಾಡು ಸುರರಿ ಭಾವಕರು ನೀವೆಲ್ಲ. ಇಲ್ಲಿ ಸೇರ್ಬೇಕಾದ್ರೆ ಎಲ್ಲ ಭಾವದಿಂದ ಸೇರಿರಿ. ಭಕ್ತಿ ಭಾವಾನುಕೂಲನಿ ಶಂಭೋಲಿಂಗ. ಭಕ್ತಿ ಭಾವ ತರ ಬೆಕ್ಕಿ ಭಕ್ತಿ, ತೋರ್ಕಿ ಭಕ್ತಿ ಬೆರಕೆಗಳವ. ಆದ್ರೆ ಹಂಗ ಒಲ್ಯಾಂಗಿಲ್ಲ ಪರಮಾತ್ಮ ಭಾವ. ಯಾವ ಭಾವ ಇತ್ತ? ನಾವು ಲಕ್ಷಣಕ್ಕೆ ಹೋದಾಗ ಸಿದ್ಧಲಿಂಗಪ್ಪಗಳು ತೇರು ಎಳೆಯುವಾಗ ಪ್ರತ್ಯಕ್ಷ ಕಣ್ಣಾರ ನೋಡಿ ಅವ್ರ ಪಾದ ಮುಟ್ಟಿ ಹೇಳ್ತೇನು. ಒಬ್ಬ ಹೆಣ್ಮಗಳು 12 ವರ್ಷ ಮಕ್ಕಳಾಗಿದ್ದಿಲ್ಲ, ಮಕ್ಕಳಾದ ಕೂಡಲೇ ತೇರಿನ ಮ್ಯಾಗ ಹೋಗಿ ಸಿದ್ಧಲಿಂಗನ ಮೂರ್ತಿ ತಂದಿಟ್ರು. ಮತ್ತೊಬ್ಬ ಸ್ವಾಮಿ ಅಲ್ಲಿ ಪೂಜೆ ಗದಿಗೆ ಪೂಜೆ ಮಾಡ್ತಿರ್ತಾನೆ ಲಕ್ಷಣದಾಗ. ಅವರೊಬ್ರು ಇವ್ರ ಮಣ್ಣು ಮ್ಯಾಗ ಏರಿ ಕೈಯಾಗ ಚೌರ ತಗೊಂಡ್ರ ಹರ ಹಾಕ್ಲಕತ್ರ, ಆ ಹಗ್ಗ ತಗೊಂಡು ಜಗ್ಲಕ್ ಹತ್ರ, ಹಗ್ಗ ತಗೊಂಡು ಜಗ್ಲಾಕ್ ಹತ್ರ ಮುಂದೆ ತಂತಿ ಜೋಳ ಜಗ್ಲತ್ರ ಹರ ಹರ ಹಾಕಿದ್ರು ಸಹಿತ ತೇರು ಮುಂದೆ ಅಳಿವಾಡಬಾರ್ದು. ತೇರು ಹೋಗುವಾಗ ಹೋದ ಕೂಡಲೇ ಅಪ್ಪಗಳಿಗೆ ಭುವನೇಶ್ವರ ಮಹಾರಾಜರ ಅವತಾರಿ ಮೊದಲವರು, ಏ ಸುಳಿ ಮಕ್ಕಳೇ ಏನ್ ಬೇಡ್ಕೊಂಡಿರೋ ನಾ ಕಣ್ಣಾರಿ ಕಿವಿಲಿ ಕೇಳಿನ ಮತ್ತೆ ಸುಮ್ಮನಾಗಿಲ್ಲ. ಮಹಾತ್ಮರ ವಾಕ್ಯ ಹಂಗಲ್ಲ, ಎರಡು ಬೇರೆ ಕಡೆ ನಮ್ಗೆ ಲಾಭ ಐತದ. ಏ ಸುಳಿ ಮಕ್ಕಳೇ ಯಾರು ಬೇಡ್ಕೊಂಡಿರೋ ತಂದು ಕೂಡಲೇ ಅದಕ್ಕೆ ಒಬ್ಬ ತಾಯಿ ನಿಂತಿದ್ದು. ಆಕೆ ಏನ್ ಮಾಡು ಮಕ್ಕಳಾದು ಅಂದ್ರೆ ತೇರಿನ ಬಟ್ಟೆ ಹಾಕ್ತೀನಿ ಅಂತೇಳಿ ಗಾಡಿ ಬಟ್ಟೆ ಹಾಕ್ತೀನಿ ಬೇಡ್ಕೊಂಡಳಕ್ಕೆ. ತೇರಿನ ಬಟ್ಟೆ ನನ್ನ ಮಗನ ಹಾಕ್ತೀನಿ, ನನಗೆ ಗಂಡು ಕೊಟ್ಟೆ ಅಂತಂದ್ರೆ ಮುಂದೆ ಗಂಡು ವರ್ಷ ತುಂಬುದು ಹೊಟ್ಟೆ ಹುಟ್ಟಿತ್ತು. ಆಕೆ ಏನ್ ಮಾಡಿ ಅಂದ್ರೆ ಬಡ್ಡ್ಯಾಗ ಒಂದು ಯಾವಿ ಇದು ಹಾಸ್ತಾರ ಹೆಣ್ಮಕ್ಳ, ಆ ಮಕ್ಕಳಿಗೆ ಒಂದು ಹಾಸ್ರಾಕ ಏನ್ ಇರ್ತೈತ್ರ? ಹಾ, ದುಬಟ್ಟಿ, ಇವ್ರಿಗೆ ಗೊತ್ತಾಯ್ತು ದುಬಟ್ಟಿ. ಹಂಗ ದುಬಟ್ಟಿ ಹಾಸಿ ಮ್ಯಾಗ ಮೆತ್ತಗ ಹಾಸಿ ಹಾಸಿ ಅದೇನ್ ಮಾಡಿದ್ರೆ ಈ ಗಾಡಿ ಬಟ್ಟೆ ಆ ಗಾಡಿ ಹಿಂಗ ನಡುವಿಂದ ತಗೊಂಡ್ ಹೇಳಕ್ಕೆ ತೇರ್ ಹೋಗುವಾದ ಶೆಟ್ಟಿಗೆ ಏನ್ ಚೀರು ನಾನೇ ಬೇಡ್ಕೊಂಡಿಲ್ಲಪ್ಪ ಅಂತ. ಏನು ಬೇಡ್ಕೊಂಡಿದ್ದೆ? ಗಾಲಿ ಬಟ್ಟೆ ಹಾಕ್ತೀನಿ, ನಾವೇನು ತಪ್ಪಿತ್ತು ನನಗೆ, ತೇರು ಬಟ್ಟೆ ಹಾಕ್ತೀನಿ, ಗಾಲಿ ಬಟ್ಟೆ ಹಾಕಿದ್ದೇನೆ. ಏ ನನ್ನ ಕೂಡ ಅಂತ ಎಂತ ಚಂದ ಕೂಸ ಈ ಓಡ್ ಹಚ್ಚಿತ್ತು ಮಗ ಸಣ್ಣ ಕೂಸನ್ ಅಂತ ಕೂಸನ್ ತಗೊಂಡು ಜೈಕಾರ ಹಾಕಿರ. ಮುಂದೆ ತಂದು ಕಂಬಳಿ ಹಾಸಿರಿ, ಕಂಬಳಿ ಹಾಕಿ ಅದ್ರ ಮ್ಯಾಗೆಲ್ಲ ರಂಗ ಹೋದ್ವು, ಎಲಿ ಅಡಿಕೆ ಏನಾರ ಇಟ್ಟು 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 ಇಟ್ಟ ಜೈಕಾರ ಹಾಕಿ ಲಕ್ಷಣ ಸಿದ್ಧಮುತ್ತನ ಹೆಸರು ಸಿದ್ಧಲಿಂಗ ಮಹಾರಾಜ್ ಕಿ ಜೈ.
ಯಾವಾಗ ಜೈಕಾರ ಹಾಕ್ಲು ಏನ್ ಹುಡುಕಿ ಕೊಟ್ಟು ದಡಕ್ಕನ ಹೋಗಿತ್ತು. ಸತ್ಯವಾಗಿ ಹೇಳ್ತೀನಪ್ಪ, ಬೋಳೇಶ್ವರ ಪಾದಕ್ಕೆ ಮುಟ್ಟಿ ನಿಮಗೆ ಹೇಳಂಗಿಲ್ಲ, ಕೂಸು ಹಂಗ ಆಡ್ತಿತ್ತದು, ಕೂಸು ಹಂಗ ಆಡ್ತಿತ್ತ. ಸುಮ್ಮನೆ ಬರೀ ಮಹಾತ್ಮರ ವಾಕ್ಯ ಲಚ್ಚಾಣ ಸಿದ್ಧ ಒಂದು ಮಾನ್ಯ ಒಂದು ಆಗೈತೆ. ಲಚ್ಚಾಣದಾಗ ಒಂದು ಕೊಳವೆ ಬಾಯ ಬಿದ್ದಿತ್ತು ಕೂಸ, ಕೊಳವೆ ಬಾಯ ಬಿದ್ದಿತ್ತು. ಪೇಪರ್ದಾಗ ನೋಡಿಲ್ಲ, ಮಾಡಿ ಎಲ್ಲಾರು ಕೂಡಿ ತಪಸ್ಸರಿ ಮಾಡಿ ಎರಡು ಓಕಾಂತ ಕೂತ್ರ ಒಳಗೆ ಗವ್ಯಾಗ ಹೋಗಿ ಕುಂತ ಬಿಟ್ರ. ಸಿದ್ಧಮುದ್ರ ಜಪ ಮಾಡ್ಕೊಂಡು ಓಂಕಾರ ನೋಡ್ಕೊತ ಕೂತ್ರು. ಒಟ್ಟ 6 ತಾಸಿನ ಕೂಸು ಹೊಡಿತು, ಇನ್ನ ಚಾಲು ಇತ್ತು. ಕೂಸು ಒಂದು ದೇವ್ರ ನಮಸ್ಕಾರ ಮಾಡಿ. ಶಕ್ತಿ ಐತಿ ಗುರುವಿನಲ್ಲಿ ಆಗಲಿ ಮಂತ್ರದಲ್ಲಿ ಆಗಲಿ ಶಕ್ತಿ ಐತಿ. ಆ ಶಕ್ತಿ ನಾವು ನಡ್ಕೊಳ್ಳಂಗಿಲ್ಲ, ನಮ್ಗೆ ಸುಮ್ಮ ಲಾಭ ಸಿಗಲಿಲ್ಲ ಹೆಂಗೆ ಸಿಗ್ತೈತಿ? ಅದಕ್ಕೆ ಹೇಳ್ತಾರು ಹರ ಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ. ಬರೀ ನಮ್ಗೆ ನಾವು ಭಾಳ ದಿನ ಮಾಡತ್ತಿದ್ವಿ ಪೂಜೆ, ಭಾಳ ದಿನ ನಡ್ಕೋತೀವಿ, ಬಂಗಾರ ಹಾಕಿದ್ವಿ, ಬೆಳ್ಳಿಗೆ ಹಾಕಿದ್ವಿ, ಅದು ಮಾಡ್ತಿದ್ವಿ, ನಮ್ಗೆ ಸುಖ ಇಲ್ಲ ಸುಖ ಇಲ್ಲ ಅಂದ್ರೆ ನಿನ್ನ ಮನುಷ್ಯನ ಒಳಗೆ ಸುಖ ಇಲ್ಲ, ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ. ಯಾವಾಗಲೂ ಸಹಿತ ಹೇಮರೆಡ್ಡಿ ಮಲ್ಲಮ್ಮ ಅತ್ತಿ ನೆಗೆಣ್ಣರು ಎಲ್ಲರೂ ಅಧಿಕಾರದಿಂದ ಕಾಡ್ತಿದ್ರು ಸಹಿತ ಕೆಲಸ ಮಾಡುವಾಗ, ಸಗಣಿ ಬಳಿಯುವಾಗ, ಕಸ ಹೊಡೆಯುವಾಗ, ನೀರು ತುಂಬುವಾಗ, ಏನು ಮಾಡುವಾಗ ಮಲ್ಲಿಕಾರ್ಜುನ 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 ಮಾಡ್ತಳು. ಹೊಡಿಸಿದ್ದನ ಕೊಟ್ಟು ಸಹಿತ ಮಲ್ಲಗೆ ಬೋನ ಹಿಡಿತಾಳೆ. ಇತ್ತಿತ್ತ ಆ ತಾಯಿ ತನ್ನ ಮನೆಯ ಒಂದು ಉದ್ಧಾರ ಮಾಡೋದಾದ ತನ್ನ ಕುಲವನ್ನು ಉದ್ಧಾರ ಮಾಡು. ಮೇಲಾಗಿ ಹಾದಿ ಬಿಟ್ಟಂತ ವೇಮ ವೇಷ ಮನೆಗೆ ಹೋಗಿದ್ದ. ವೇಷ ಮನೆಗೆ ಹೋಗಿ ಆ ತಾಯಿ ಪಾದಕ್ಕೆ ಬಿದ್ದು ಕೊಡ್ಲಿ ಎಲ್ಲ ಪವಿತ್ರ ಆಗಿ ಹೋದ, ವೇಮ ಋಷಿ ಆದ. ಹಂಗ ಗುರು ಮುಟ್ಟು ಗುರು ಆಕನ ನಾವು ನಡ್ಕೊಂಡಂತ ಸದ್ಗುರುನಾಥ ನಮಗೂ ಕೊಡ್ಲಿ ನಿಮಗೂ ಕೊಡ್ಲಿ ಅಂತ ಮಹಾತ್ಮರು ತಪಸ್ವಿಗಳು ಇವ್ರು ಸೇವೆ ಮಾಡ್ತಂದ್ರೆ ಇವ್ರು ಬರುದಾಗ ನಾವು ಏನಂತಂದ್ರೆ ಈ ಕಡೆ ನಡೆದಿದ್ದೀವಿ, ರೂಮ್ ಒಳಗೆ ಹಂಗ ಬೆಳಕತ್ತೇವ ಬೆಳಕೋತವ್ರ ಆಶೀರ್ವಾದ ಭಾಳ ದೊಡ್ಡದೈತಿ. ಯಾವಾಗಲೂ ಸಹಿತ ನೀವು ಆ ಹೃದಯ ತುಂಬಿ ಇದನ್ನೆಲ್ಲ ಮಾಡ್ತೀವಿ. ಎಲ್ಲೆಲ್ಲಿ ದೂರ ದೂರಿನ ಮೂಲ ಮೂಲೆಯಿಂದ ಸ್ವಾಮಿಗಳು ತರಿಸಿ ಎಷ್ಟು ಖರ್ಚು ಚಾಲು ಮಾಡ್ತಿರ್ತಾರೆ. ಕೊಟ್ಟಿದ್ದು ಕೆಟ್ಟಿದ್ದನ ಬೇಡ, ಮುಂದೆ ಕಟ್ಟುವುದು ಗೊತ್ತಿ ಸರ್ವಜ್ಞ ಅಂತ ಸದ್ಗುರುನಾಥನೇ ಒಂದು ಕೈಲಿ ಕೊಟ್ಟಿದ್ರೆ ಸಾವಿರ ಕೈಲಿ ಕೊಡ್ತಾನೋ ಅಂತ ಆಶೀರ್ವಾದ ಗುಣೇಶ್ವರ ಅಪ್ಪಗಳು ನಿಮಗ ನಮಗ ಕೊಟ್ಟು ಕಾಪಾಡಿ ತಿಳ್ಕೊಂಡು ಎರಡು ವಾಕ್ಯಗಳನ್ನ ಆ ಸದ್ಗುರುನಾಥನ ಪಾದ ಕರ್ಪಣೆ ಮಾಡಿ ನನ್ನ ವಿಷಯಕ್ಕೆ ಮಂಗಲ. ಜಯ ಮಂಗಲಂ ಜಯ ನಮ ಪಾರ್ವತಿ ಪತಿ ಹರ ಹರ.